ಈ ಹೃದಯದಿ ಹಾಡುತ್ತಾ, ಸ್ವಾಗತ ಕೋರುತ್ತಾ, ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಸುತ್ತಾ, ಈ ವೇದಿಕೆ ಅದ್ಭುತ. ಬನ್ನಿರಿ ಹರಸುತ್ತಾ, ಈ ವೇದಿಕೆ ಅದ್ಭುತ. ಪ್ರೀತಿಯ ಮಕ್ಕಳೇ, ನಮ್ಮ ಶಾಲೆಯ ಹೂಗಳೇ. ಪ್ರೀತಿಯ ಮಕ್ಕಳೇ, ನಮ್ಮ ಶಾಲೆಯ ಹೂಗಳೇ, ಬನ್ನಿರಿ ಹಾಡುತ್ತಾ, ನಾವು ಸ್ವಾಗತ ಕೋರುತ್ತಾ. ಬನ್ನಿರಿ ಹಾಡುತ್ತಾ, ನಾವು ಸ್ವಾಗತ ಕೋರುತ್ತಾ. ಸ್ವಾಗತ ಕೋರುತ್ತಾ, ಈ ಹೃದಯದಿ ಹಾಡುತ್ತಾ. ಸ್ವಾಗತ ಕೋರುತ್ತಾ, ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಸುತ್ತಾ, ಈ ವೇದಿಕೆ ಅದ್ಭುತ. ಬನ್ನಿರಿ ಹರಸುತ್ತಾ, ಈ ವೇದಿಕೆ ಅದ್ಭುತ. ನಮ್ಮ ನಿಮ್ಮ ಈ ದಿನದ ಸಮ್ಮಿಲನ, ಇದುವೇ ಹೊಸಗಾನ. ನಮ್ಮ ಶಾಲೆ ನಮ್ಮೆಲ್ಲರ ಅಭಿಮಾನ, ನಾವು ಮಾಡುವೆ ಗುಣಗಾನ. ನಿಮ್ಮ ಬಾಂಧವ್ಯ ಎಂದಿಗೂ ಉಳಿಯಲಿ ಎಂದೆಂದಿಗೂ. ಬನ್ನಿರಿ ಹರಸುತ್ತಾ, ಈ ವೇದಿಕೆ ಅದ್ಭುತ. ಬನ್ನಿರಿ ಹರಸುತ್ತಾ, ಈ ವೇದಿಕೆ ಅದ್ಭುತ. ಸ್ವಾಗತ ಕೋರುತ್ತಾ, ಈ ಹೃದಯದಿ ಹಾಡುತ್ತಾ. ಸ್ವಾಗತ ಕೋರುತ್ತಾ, ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಸುತ್ತಾ, ಈ ವೇದಿಕೆ ಅದ್ಭುತ. ಬನ್ನಿರಿ ಹರಸುತ್ತಾ ಈ ವೇದಿಕೆ ಅದ್ಭುತ. ನಿಮ್ಮ ಶಾಲೆಯು ನಿಮ್ಮ ಊರಿಗೆ ವರದಾನ, ಇದು ನಿಮ್ಮೆಲ್ಲರ ಪುಣ್ಯ. ಇಲ್ಲಿ ಕಲಿಯುವ ಮಕ್ಕಳಿಗೆಲ್ಲ ಬಹುಮಾನ ಸಿಗುವುದು ಸನ್ಮಾನ. ನಿಮ್ಮ ಪ್ರೀತಿಯ ಅಭಿಮಾನ ಅದುವೇ ನಮ್ಮಯ ಬಹುಮಾನ. ಬನ್ನಿರಿ ಹರಸುತ್ತಾ ಈ ವೇದಿಕೆ ಅದ್ಭುತ, ಬನ್ನಿರಿ ಹರಸುತ್ತಾ ಈ ವೇದಿಕೆ ಅದ್ಭುತ. ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಸ್ವಾಗತ ಕೋರುತ್ತಾ ಈ ಹೃದಯದಿ ಹಾಡುತ್ತಾ, ಬನ್ನಿರಿ ಹರಸುತ್ತಾ ಈ ವೇದಿಕೆ ಅದ್ಭುತ, ಬನ್ನಿರಿ ಹರಸುತ್ತಾ ಈ ವೇದಿಕೆ ಅದ್ಭುತ.
ಎಲ್ಲರನ್ನು ಸ್ವಾಗತಿಸಿದಂತಹ ಮುದ್ದು ವಿದ್ಯಾರ್ಥಿಗಳಿಗೆ ವಂದನೆಗಳು. ಈಗ ಇಂದು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸರ್ವರನ್ನು ತಮ್ಮ ತುಂಬು ಹೃದಯದಿಂದ ಸ್ವಾಗತಿಸಲಿದ್ದಾರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಶ್ರೀ ಗಜಾನನ್ ಸರ್ ಅವರು.
ಸರ್ವರಿಗೂ ನಮಸ್ಕಾರ. 4 ವರ್ಷಗಳ ನಂತರ ಪುನಃ ಮತ್ತು ಇಂಥ ಒಂದು ವೇದಿಕೆ ನನಗೆ ದಕ್ಕಿದೆ. ಅದು ತಾವೆಲ್ಲ ಕೊಟ್ಟಂಥ ಒಂದು ಸೌಭಾಗ್ಯ ಅಂತ ಹೇಳ್ಕೊಳ್ತೇನೆ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು SDMCಯ ಅಧ್ಯಕ್ಷರು ಆದಂತಹ ಅನಂತ ನಾಯ್ಕರವರೇ, ಸನ್ಮಾನಿತ ಗೋವಿಂದ ನಾಯ್ಕರವರೇ, ನನ್ನ ಆತ್ಮೀಯ ಸಹೋದರ ವಾಮನ ನಾಯ್ಕರವರೇ, ಮಾಜಿ SDMCಯ ಅಧ್ಯಕ್ಷರುಗಳೇ, ಯಾವತ್ತು SDMCಯ ಸದಸ್ಯರುಗಳೇ, ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರೇ, ನನ್ನ ಪೂರ್ವ ವಿದ್ಯಾರ್ಥಿಗಳೇ, ಎಲ್ಲ ಪಾಲಕ ಪೋಷಕರೇ, ಸಹೋದ್ಯೋಗಿ ಬಂಧು ಭಗಿನಿಯರೇ ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮನುಷ್ಯ ಏನು ವಿಚಾರ ಮಾಡ್ತಾನೋ ಅದಕ್ಕಿಂತ ಮುಂದೆ ದೇವರದೊಂದು ಹೆಜ್ಜೆ ಇರ್ತದಂತೆ. ಅವನು ಏನು ಮಾಡ್ತಾನಂತ ನಾವು ತಿಳ್ಕೊಂಡಂಗೆ ಏನೂ ಇರೋದಿಲ್ಲ, ಎಲ್ಲ ಭಗವಂತನ ಇಚ್ಛೆಯಂತೆ ನಡೆಯುತ್ತೆ. ಉದಾಹರಣೆಗಾಗಿ ಇವತ್ತು ನಾನು ಇಲ್ಲಿ ಬಂದಿದ್ದು, ನಾನು ಕಲ್ಪನೆಯೂ ಮಾಡಿರಲಿಲ್ಲ. ಯಾಕಂದರೆ ನನಗೆ ವಿಚಾರ ಮಾಡುವಂಥ ಸಾಮರ್ಥ್ಯವೂ ಇಲ್ಲ. ಈಗ ಅಚಾನಕ್ಕಾಗಿ ನಮ್ಮ GM sir ಅವರು ಯಾವಾಗಲೂ ನನ್ನೊಡನೆ ವ್ಯವಹಾರ ಇಟ್ಕೊಂಡಿದ್ದಾರೆ. ಅವರು ಒಂದು ವಾಟ್ಸಪ್ ಕಾಲ್ನಲ್ಲಿ ಒಂದು ಫೋಟೋ ಹಾಕಿದ್ರು.
ಅದು ಶಾಲಾ ಮಕ್ಕಳಿಗೆ ಉಚಿತ ಸಮವಸ್ತ್ರ ವಿತರಣೆ ಮಾಡಿದಂಥ ಫೋಟೋ. ಆ ಫೋಟೋ ನೋಡದೆ ಎಷ್ಟು ಖುಷಿಯಾಯಿತು ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜೀವನದಲ್ಲಿ ಒಮ್ಮೆ ನೋಡಬೇಕು ಅಂತ ಫೋಟೋ ಅನಿಸ್ತು ನಮಗೆ. ಹೂವು ತೋಟದಲ್ಲಿ ಆ ಹೂಗಳು ಹೇಗೆ ಅರಳಿದಾಗ ನಮಗೆ ಖುಷಿ ಕೊಡ್ತದೋ ಅಷ್ಟೇ ಸಂತೋಷ ನನಗಾಯಿತು. ಆ ಮಕ್ಕಳ ಜೊತೆಗೆ ಗೋವಿಂದ ನಾಯಕರು ಮೊಮ್ಮಗನ ತಗೊಂಡು ಇಟ್ಕೊಂಡಿದ್ರು. ಇದು ನೋಡಿ ಆ ಫೋಟೋ ಹೌದಲ್ಲ ಅಂತ ನಾನು ಹೇಳಿದ್ದು. ಒಮ್ಮೆ ನೋಡಿದರೆ ಮತ್ತೊಮ್ಮೆ ಹೇಳ್ತಾರಲ್ಲ, ಹಾಗೆ ನೋಡ್ತಾ ಇರ್ಬೇಕಾದ್ರೆ ಅನಿಸ್ತಾ ಇತ್ತು. ಇವತ್ತು ಮೊಬೈಲ್ನಲ್ಲಿ ಆ ಫೋಟೋ ಇದೆ. ನಾನು ನಮ್ಮ ಮನೆಯೊಳಗೆ ತೋರಿಸಿದೆ, ನೋಡಿ ನಮ್ಮ ಶಾಲೆಯಲ್ಲಿ ಗೋವಿಂದ ನಾಯಕರು ಮಕ್ಕಳಿಗೆ ಉಚಿತ ಸಮವಸ್ತ್ರವನ್ನು ಕೊಟ್ಟಿದ್ದಾರೆ ನೋಡು ಅಂತ ತೋರಿಸಿದೆ. ಅವಳ ಅಜ್ಜಿ ಮನೆ ಇದೇ ಕೇರಿನೇ, ಇದೇ ಊರೇ. ಅವಳಿಗೂ ಗೋವಿಂದ ನಾಯಕರ ಪರಿಚಯ ಉಂಟು. ಬಹಳ ಖುಷಿ ಆಯಿತು. ಆಗ್ಲಪ್ಪ, ಇಂಥ ಒಂದು ಒಳ್ಳೆಯ ಹೃದಯವಂತರು ಇದ್ದಾರಲ್ಲ ಅನಂತವಾಡಿಯಲ್ಲಿ. ನೀನು ಈಗ ಹೇಳ್ತಾ ಇದ್ದೀಯಾ, ನಾನು 25 ವರ್ಷಗಳಿಂದ ನೋಡಿದ್ದೇನೆ ಅಂತ ಬಹಳ ಹೆಮ್ಮೆ ಆಯಿತು ಅವಳಿಗೆ. ನನ್ನ ಗಂಡನವರು ಹೋದ ಶಾಲೆಗೆ ಇಷ್ಟೆಲ್ಲ ಒಂದು ಅಭಿಮಾನಿಗಳು ಇದ್ದಾರಲ್ಲ ಅಂತ ಖುಷಿ ಆಯಿತು, ಸಂತೋಷ ಆಯಿತು. ಕರೆದಿದ್ರೂ ಕೂಡ ಒಮ್ಮೆ ಇಂಥ ಕಾರ್ಯಕ್ರಮಕ್ಕೆ ಬರಬೇಕೇನೋ ಅನಿಸಿತ್ತು. ಅಷ್ಟರಲ್ಲಿ ಜಿ ಎಂ ನಾಯಕರಿಗೆ ನಾನೊಂದು ಕಾಲ್ ಮಾಡಿದೆ. ಸ್ವಲ್ಪ ಹಿಂದಿನ ಆರ್ಥಿಕ ವ್ಯವಸ್ಥೆ ಸ್ವಲ್ಪ ಇತ್ತು ಬ್ಯಾಂಕ್ನಲ್ಲಿ, ಅದು ಆಗ ಖರ್ಚು ಮಾಡಲಿಕ್ಕೆ ಆಗಿಲ್ಲ. ಒಂದು 5-4-5 ಸಾವಿರ ರೂಪಾಯಿ ಅದು ಸೆಂಟ್ರಲ್ ಬ್ಯಾಂಕಿಗೆ ಪುನಃ ಜಮಾ ಆಗಿತ್ತು. ಅದು ತರಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಆಗ ಸರ್ರಿಗೆ ಕಾಲ್ ಮಾಡ್ಕೊಂಡು ನಾವು ಎರಡು ಜನ ಹೋಗೋಣ ಮತ್ತು ಆ ಹಣದ ಒಂದು ವ್ಯವಸ್ಥೆ ಮಾಡೋಣ, ಶಾಲೆಗೆ ಏನಾದ್ರು ಉಪಯೋಗಕ್ಕೆ ಬರ್ತದೆ ಅಂತ ಹೇಳಿ ಕಾಲ್ ಮಾಡಿದೆ. ಸರ್ ಪಾಪ ಗಾಡಿ ತಗೊಂಡು ಬಂದರು, ಎರಡು ಜನ ಹೋದ್ವಿ. ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆ ಎಲ್ಲ ಮಾಡಿಕೊಟ್ಟು ಬಂದಾಯಿತು. ಶಾಲೆ ಮಕ್ಕಳಿಗೆ ಉಪಯೋಗ ಆಗ್ತದೆ. ಗೋವಿಂದ ನಾಯಕರ ಹೃದಯವಂತಿಕೆ ಬಗ್ಗೆ ನಾನು ಮತ್ತೆ ಹೇಳಬೇಕಾಗಿಲ್ಲ. ನೋಡಿ, ಎನ್ ಕೆ ನಾಯಕರು, ಜಿ ಎಂ ಸರ್ ಎಲ್ಲ ಇದ್ದಿರುವ ವೇಳೆ ಜುಲೈ ತಿಂಗಳು ಮಕ್ಕಳಿಗೆ ಪಂದ್ಯಾಟದ ಸಮಯ. ನಮ್ಮ ಕಿಸೆಯಲ್ಲೂ ಒಂದು 5-10 ರೂಪಾಯಿ ಅಷ್ಟೇ ದಾರಿ ಖರ್ಚಿಗೆ ಹೋಗಿ ಬರಲಿಕ್ಕೆ ಮಾತ್ರ ಇರೋದು, ತಕ್ಕ ಮಟ್ಟಿಗೆ ಹಣ. ಆಗ ಕಬಡ್ಡಿ ಪಂದ್ಯಕ್ಕೆ ತಯಾರಿ ಮಾಡ್ತಾ ಇದ್ದೀವಿ ನಾವು. ನಾಗರಾಜ ಏನು ಮಾಡ್ದ, ಕಬಡ್ಡಿ ಆಡೋದಕ್ಕೆ ಬಿದ್ದು ಕೈ ಕಟ್ ಮಾಡ್ಕೊಬಿಟ್ಟ. ನಮಗೇನೋ ಶುರು ಆಯಿತು, ಏನು ಅದು ಹೇಳಿ ಭಯ. ಈಗ ಏನು ಮಾಡೋದು, ಪಾಲಕರು ಬಂದರೆ ಏನು ಹೇಳೋದು, ತನ್ನ ಮಕ್ಕಳಿಗೆ ಯಾಕೆ ಹಿಂಗಾಯ್ತು ಕೇಳಿಬಿಟ್ರೆ, ಎಲ್ಲರಿಗೂ ಮಕ್ಕಳಂದ್ರೆ ಪ್ರೀತಿ, ಏನು ಹೇಳ್ತಾರೋ ಏನೋ ಭಯ ಆಯಿತು. ಆಗ ಕರೆ ಕಳ್ಸಾಯ್ತು. ಈಗಿನ ಫೋನ್ ಕಾಲ್ ಅಲ್ಲ, ಆಗ ಯಾರೋ ವಿದ್ಯಾರ್ಥಿ ಕಳಿಸಿದ್ವಿ, ಗೋವಿಂದ ಸ್ವಲ್ಪ ಬರ್ಲಿಕ್ಕೆ ಹೇಳಿ ಹೇಳಿ ಅವ್ರು ಬರ್ಬೇಕಿದ್ರು ನಂಗೆ ಸ್ವಲ್ಪ ಭಯ ಆಯಿತು, ಸತ್ಯ ಹೇಳ್ತೀನಿ. ಏನು ಮಾಡೋದು, ಹಾಂ ಹೀಗಾಯ್ತು ರೀ. ತಕ್ಷಣ ಅವರು ಏನು ಹೇಳಿದ್ರು, ಅಯ್ಯೋ ಮಾಸ್ಟ್ರೇ, ನಿಮ್ಮ ಕರ್ತವ್ಯ ನೀವು ಮಾಡಿದ್ರಿ, ಮಕ್ಕಳು ಆಡಬೇಕಿದ್ರೆ ಬೀಳೋದು ಸಹಜ, ನೀವು ಅದಕ್ಕಾಗಿ ಬೇಜಾರ ಮಾಡಬೇಡಿ ಅಂತ ಮಗನನ್ನ ಹೆಗಲ ಮೇಲೆ ತಗೊಂಡು ಹೋಗ್ಬಿಟ್ರು. ನನಗೆ ಆ ದಿನದ ಆ ಸವಿ ನೆನಪು ಉಂಟಲ್ಲ, ಇವತ್ತಿಗೂ ಮೈಯಲ್ಲಿ ಉಂಟು. ಆಗಲೇ ಅವ್ರು ಏನಾದರೂ ಹೇಳಿಬಿಟ್ರೆ ಮನಸ್ಸಿಗೆ ಎಷ್ಟು ನೋವಾಗ್ತಿತ್ತು. ನಾವು ಮಕ್ಕಳ ಸಲುವಾಗಿ, ಶಾಲೆ ಸಲುವಾಗಿ ಹೋರಾಟ ಮಾಡಿಕೊಂಡು ಪಾಲಕರಿಂದ ಒಂದು ಮಾತು ಕೇಳಬೇಕಾದಾಗ ಬೇಸರ ಆಗ್ತಿತ್ತು. ಆದರೆ ಅಂಥ ಸನ್ನಿವೇಶ ಅವರು ಕಲ್ಪನೆ ಕೊಡಲಿಲ್ಲ, ನಮಗೆ ಅವಕಾಶ ಕೊಡಲಿಲ್ಲ. ಆ ಹೃದಯವಂತಿಕೆ ಇವತ್ತಿಗೂ ಉಂಟು. ನಾನು ತಂಗಿ ಮನೆಗೆ ಹೋಗ್ಬೇಕಿದ್ರೆ ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕು ನಿಂತ್ಕೊಂಡಿದ್ದೆ ರಿಕ್ಷಾ ಸ್ಟ್ಯಾಂಡ್ನಲ್ಲಿ. ಅವ್ರು ಪಾಪ ಹೋಗ್ತಾ ಇದ್ರು ಅವ್ರ ಪಾಡಿಗೆ. ಎಲ್ಲಿಗೆ ಹೋಗ್ಬೇಕು, ಹೀಗೆ ತಂಗಿ ಮನೆಗೆ ಹೋಗ್ಬೇಕಾಗಿ ಬಂದಿದ್ದೆ. ಅಯ್ಯೋ ಮಾರ ಎಂತ ನಿಂತ್ಕೊಂಡಿದ್ದೆ, ನಾನು ಬಿಟ್ಟು ಬರ್ತ ಹೇಳಿ ಗಾಡಿ ತಗೊಂಡು ತಂಗಿ ಮನೆಗೆ ಹೀಗೆ ಅಂದರೆ ಉಪಕಾರ ಹೃದಯ ಇದ್ದರೆ ಎಲ್ಲ ದೃಷ್ಟಿಯಲ್ಲೂ ಉಪಕಾರ ಮಾಡ್ತಾರೆ ಹೇಳೋ ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಹೇಳಬೇಕು ಅಂದರೆ, 10 ವರ್ಷಗಳ ಹಿಂದೆ ಶಾಲೆಗೆ ಸುಣ್ಣ ಬಣ್ಣ ಮಾಡಬೇಕು ಅಂತ ಒಂದು ಯೋಜನೆ ಮಾಡಿದ್ವಿ. ಯಾರ ಹತ್ರ ಹಣ ಉಂಟು? ಆಗ ಎಲ್ಲ ದಾನಿಗಳು 70,000ದಷ್ಟು ಹಣವನ್ನು ಕೊಟ್ಟರು. ಹೊನ್ನಾವರದವರಿಗೆ ಒಬ್ಬರಿಗೆ ಗುತ್ತಿಗೆ ಕೊಟ್ಟು ಅವರ ಮೂಲಕ ಶಾಲೆಗೆ ಸಂಪೂರ್ಣವಾಗಿ ಸುಣ್ಣ ಬಣ್ಣ ಮಾಡಿದ್ವಿ. ಶಾಸಕರನ್ನು ಯಾರನ್ನೋ ಕರೆದು ಸನ್ಮಾನ ಮಾಡಿ ಗೌರವಿಸಿದ್ವಿ, ದೊಡ್ಡ ಸಮಾರಂಭ ಮಾಡಿದ್ವಿ.
ಮಾತಾಡ್ಬೇಕಾಯ್ತು.
ಹೌದು.
ಸಹಾಯ ಹಸ್ತ ಮಾಡಿದಂಥ ಗೋವಿಂದ ನಾಯ್ಕರಿಗೆ ಸನ್ಮಾನ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ SDMC ಅಧ್ಯಕ್ಷರಾದ ಅನಂತ್ ನಾಯ್ಕ, ಉಪಾಧ್ಯಕ್ಷರಿಗೆ ಹಾಗೂ ಎಲ್ಲ ಆಡಳಿತ ಕಮಿಟಿ ಸದಸ್ಯರು, SDMC ಸದಸ್ಯರು.